ಜೀವನ ಯಾವುದೋ ಒಂದು ರೀತಿ ಕರ್ಕೊಂಡು ಹೋಗಿಬಿಡುತ್ತೆ. ಮುಖ್ಯವಾಗಿ ಇದನ್ನೆಲ್ಲ ಸಾಧಿಸಬೇಕು, ಇದನ್ನೆಲ್ಲ ಮಾಡಬೇಕು, ಎಲ್ಲ ಕ್ಷೇತ್ರದಲ್ಲೂ ಕೈ ಹಾಕಬೇಕಂತ ಏನೋ ಮಾಡೋದಲ್ಲ. ನಿತ್ಯ ಗೋಮೂತ್ರ ಅರ್ಕನ ಅಂತ ತಗೊಳ್ತಾ ಇದ್ದೇನೆ. ಇವತ್ತು ನನಗೆ 70 ವರ್ಷ ಪ್ರಾಯ. ಇವತ್ತಿಗೂ ದೇವರ ದಯೆಯಿಂದ, ಆ ಗೋಮಾತೆಯ ದಯೆಯಿಂದ ನನಗೆ ಡಯಾಬಿಟಿಸ್ ಇಲ್ಲ, ಮತ್ತು ಬ್ಲಡ್ ಪ್ರೆಷರು ಇಲ್ಲ. ಅದು ಅದರದ ಅನುಗ್ರಹ ಅಂತ ನಾನು ತಿಳ್ಕೊಂಡಿದ್ದೇನೆ. ಒಂದು ಕಡೆ ಪೊಲೀಸರು ಪಾಪ ಅವರು ಕೆಲಸ ಮಾಡಬೇಕಾಗಿದೆ, ಅವರು ಅಷ್ಟು ಜನ ಪೊಲೀಸರು ಬಂದು ನನ್ನ ಬಿಡುಗಡೆ ಮಾಡಿ ಅಂತ, ಇಲ್ಲಿ ಜನ ಇಲ್ಲ, ನಾವು ಎಷ್ಟಕ್ಕೂ ಬಿಡೋದಿಲ್ಲ ಅಂತ. ಹಾಗಾಗಿ ಜನ ಬೆಂಬಲ ನಮಗೆ ತುಂಬ ದೊರೆತಿದೆ ಆ ಕಾಲಕ್ಕೆ. ನಾವು ಎಷ್ಟು ಕಳಿಸ್ತಾರೋ ಅಷ್ಟು ತಗೊಳ್ಬೇಕು ಅಂತೇಳಿ ನಾನು ಹೇಳಿದೆ. ಅದಾಗೋದಿಲ್ಲ. ನಮ್ಮಲ್ಲಿ 250 ಗೋವುಗಳು, 300 ಗೋವುಗಳು ಇರ್ತವೆ. ಅದರದ್ದು ಒಂದು 10% ಅಥವಾ 20%.
ಅಷ್ಟೆ.
ನೀವು ನಾಳೆ 500 ತಂದು ತಗೊಳ್ಳಿ ಅಂತ ಹೇಳಿದ್ರೆ ಅದಕ್ಕೆ ಬಾಂಡ್ ಬರೆದು ಕೊಡಬೇಕು. ಮುಂಚೆ ಎಲ್ಲ ಬಾಂಡ್ ಇಲ್ಲ.
ಪ್ರಭುಗಳೇ ನಮಸ್ತೆ.
ನಮಸ್ಕಾರ.
ನಾನು ಅಮೃತಧಾರಾ ಗೋಶಾಲೆ ಹೊಸಾಡು. ಇಲ್ಲಿ ಇವತ್ತು ಇಡೀ ದಿನ ಒಂದು ಕಳೆದಿದ್ದೇನೆ ಅನ್ನೋದು ನನ್ನ ಜೀವನದ ಸಾರ್ಥಕ ಕ್ಷಣ ಅಂತ ಭಾವಿಸ್ತೇನೆ ನಾನು. ಕಳೆದ ಬಾರಿ ಆಲೆಮನೆ ಉತ್ಸವಕ್ಕೂ ನೀವು ನನ್ನನ್ನು ಕರೆದಿದ್ರಿ, ನಾನು ಗೆಸ್ಟಾಗಿ ಬಂದಿದ್ದೆ. ಆಮೇಲೆ ಇದರ ಬಗ್ಗೆ ನನಗೆ ವಿವೇಕ್ನಿಂದ ಸುಮಾರಿಷ್ಟು ವರ್ಷಗಳ ಹಿಂದೆ ನಾನು ಇದನ್ನು ತಿಳ್ಕೊಳ್ತಾ ಬಂದಿದ್ದೇನೆ. 2006 ಅಲ್ವಾ, ಇದು 6 ಆರಂಭ ಆಯಿತು.
2006ರಲ್ಲಿ ಪ್ರಾರಂಭ.
ನೀವು ಈ ಕುಮಟಾ ವಾತಾವರಣದಲ್ಲಿ ಇವತ್ತು ಕುಮಟಾದವರೇ ಆದರೂ ಕೂಡ ನೀವು ನಮ್ಮ ಮೂಲ ಹೊನ್ನಾವರದವರು. ಆದರೆ ಉತ್ತರ ಕನ್ನಡದಲ್ಲಿ ಅಂತಲ್ಲ, ಸಾಮಾನ್ಯವಾಗಿ ಈ ಭಾಗದ ಒಂದು ರಾಜಕೀಯವಾಗಿ ಅಲ್ಲದೆ ಇದ್ದರೂ ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಮತ್ತು ಧಾರ್ಮಿಕವಾಗಿ ಎಲ್ಲ ಕ್ಷೇತ್ರದಲ್ಲೂ ನಿಮ್ಮ ಹೆಸರು ಕೇಳಿಬರ್ತಾ ಇದೆ. ನೀವು ಅದನ್ನು ಕೆರೆಯ ನೀರನ್ನು ಕೆರೆಗೆ ಚೆಲ್ಲು ಅನ್ನುವ ರೀತಿಯಲ್ಲಿ ನೀವು ನಿಮ್ಮ ಇಡೀ ಬದುಕಿನ ಒಂದು ಪ್ರಯಾಣದಲ್ಲಿ ನಿಮ್ಮ ವ್ಯವಹಾರಕ್ಕಿಂತ ಹೆಚ್ಚಿನ ಆಸಕ್ತಿಯನ್ನು ಮತ್ತು ಮಹತ್ವವನ್ನು ಈ ಥರದ ಸಮಾಜಮುಖಿ ಕೆಲಸಕ್ಕೆ ನೀವು ಕೊಟ್ಟಿದ್ದು ಬಹಳಷ್ಟು ಜನರಿಂದ ಕೇಳಲ್ಪಟ್ಟೆ. ನೀವು ಯಾವತ್ತು, ನಾನೊಂದು ಎರಡು ಸಾರಿ ನಿಮ್ಮನ್ನು ಭೇಟಿಯಾದರೂ ಕೂಡ ನೀವು ಯಾವತ್ತೂ ಅದ್ರ ಬಗ್ಗೆ ಹೆಚ್ಚನ್ನು ನಿಮ್ಮ ಬಗ್ಗೆ ನೀವು ಹೇಳ್ಕೊಂಡದ್ದಿಲ್ಲ. ಈ ಸಮಾಜಮುಖಿಯಾದಂಥ ಅಥವಾ ಈ ಗೋಸೇವೆ ಅಥವಾ ಧಾರ್ಮಿಕ ಕ್ಷೇತ್ರಗಳ ಒಂದು ಕೆಲವು ಕಮಿಟಿಗಳಲ್ಲಿ ನೀವಿದ್ದದ್ದು, ಶೈಕ್ಷಣಿಕವಾಗಿ ಬಹಳಷ್ಟು ಒಳ್ಳೆಯ ಕೆಲಸ ಮಾಡ್ತಾಯಿದ್ದೀರಿ. ಒಂದು ಫ್ಯಾಕ್ಟ್ರಿ, ಕ್ಯಾಶ್ಯೂ ಫ್ಯಾಕ್ಟ್ರಿಯನ್ನು ಮೊದಲ ಬಾರಿಗೆ ಆರಂಭಿಸಿದ್ರಿ, ಬಹಳಷ್ಟು ಜನರಿಗೆ ಕೆಲಸ ಕೊಟ್ಟಿದ್ದೀರಿ. ಈ ಎಲ್ಲ ಒಂದು ಈ ಸತ್ಕಾರ್ಯಗಳ ಹಿಂದೆ ನಿಮ್ಮ ಪ್ರೇರಣೆ ಏನು, ಅಥವಾ ನಿಮಗೆ ಈ ಥರದೊಂದು ವ್ಯಕ್ತಿತ್ವ ಬೆಳೀಲಿಕ್ಕೆ ಕಾರಣ ಏನು?
ಮೊಟ್ಟ ಮೊದಲನೇದಾಗಿ ಬಿ ಗಣಪತಿಯವರಿಗೆ ಅಮೃತಧಾರ ಗೋಶಾಲೆಗೆ ಸ್ವಾಗತ.
Thank you sir.
ಈ ಹಚ್ಚ ಹಸಿರಿನ ನಡುವೆ ಗೋವುಗಳ ಮಧ್ಯದಲ್ಲಿ ತಮ್ಮ ಜೊತೆ ಮಾತಾಡೋದು ನನ್ನೊಂದು ಭಾಗ್ಯ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ.
ಹೌದೌದು ಸರ್, ಅದು
ಜೀವನ ಯಾವುದೋ ಒಂದು ರೀತಿ ಕರ್ಕೊಂಡು ಹೋಗಿಬಿಡುತ್ತೆ. ಮುಖ್ಯವಾಗಿ ಇದನ್ನೆಲ್ಲ ಸಾಧಿಸಬೇಕು, ಇದನ್ನೆಲ್ಲ ಮಾಡಬೇಕು, ಎಲ್ಲ ಕ್ಷೇತ್ರದಲ್ಲೂ ಕೈ ಹಾಕಬೇಕಂತ ಏನೋ ಮಾಡೋದಲ್ಲ. ಆದರೆ ಇದಕ್ಕೆ ಒಂದು ದಿಶೆ ಕೊಟ್ಟದ್ದು ನನಗೆ ಕಾಣುತ್ತೆ. ಈಗಾಗಲೇ ತಾವು ಹೇಳಿದ್ರಿ 2006ರಲ್ಲಿ ಇದೊಂದು ಗೋಶಾಲೆ ಪ್ರಾರಂಭ ಆಯ್ತಲ್ಲ. ಹಲವು ಕ್ಷೇತ್ರದಲ್ಲಿ ನಾನು ಕೆಲಸನೇ ಮಾಡ್ತಾನೆ ಇದ್ದೆ. ಆದರೆ ಅದಕ್ಕೆ ಒಂದು ನಿರ್ದಿಷ್ಟವಾದ ಒಂದು ದಿಕ್ಕನ್ನು ತೋರಿಸಿದವರು ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿಗಳು, ರಾಮಚಂದ್ರಾಪುರ ಮಠದವರು. ಬಹುಶಃ ಗೋವಿನ ಬಗ್ಗೆ ನನಗೆ ಮೊದಲಿಂದ ಪ್ರೀತಿ ಒಂದು ಇತ್ತು. ಮನೆಯಲ್ಲೇ ಗೋ ಸಾಕ್ತಾಯಿದ್ರು, ಆಗಿನ ಎಲ್ಲ ಮನೆಗಳಲ್ಲಿ ಗೋ ಸಾಕುವವರೇ ಅಂತ ಮನೆಗಳಿತ್ತು.
ಹೌದು ಹೌದು
ಬಹುಶಃ ಕರು ಹುಟ್ಟಿದ ಕೂಡಲೇ ಬಂದು ಮನೆ ಚಿಕ್ಕದಾಗಿದ್ದರಿಂದ ಕರುವಿನ ಜೊತೆ ರಾತ್ರಿ ನಾವು ಕೂಡ ಮಲಗ್ತಾ ಇದ್ದೀವಿ, ಭಾಳ ಮುದ್ದು ಮಾಡ್ತಾ ಇದ್ದೀವಿ.
ಹೌದೌದು ಹೌದು ಹೌದೌದು
ಅದು ಒಂದು ಇತ್ತು, ಆ ಒಂದು ಒಡನಾಟ ಇತ್ತು. ಆದರೆ ಅವುಗಳ ಬಗ್ಗೆ ವಿಶೇಷ ಜಾಗೃತಿ ಮನಸ್ಸಿನಲ್ಲಿ ಇಲ್ಲಾಗಿತ್ತು, ಗೊತ್ತಿಲ್ಲಾಗಿತ್ತು. 2005ರಲ್ಲಿ ಶ್ರೀಗಳು ಒಂದು ಭಾರತೀಯ ಗೋಯಾತ್ರೆ ಅಂತ ಮಾಡಿದರು. ಬಹುಶಃ ತಮ್ಗೆ ಗೊತ್ತಿರಬೇಕು, ವಿನೋಬಾ ಭಾವೆಯವರು 67, 68ರಲ್ಲಿ ಗೋವಿನ ಬಗ್ಗೆ ಒಂದು ಬಹಳ ಭೂದಾನ ಚಳುವಳಿ ಮತ್ತು ಇದೆಲ್ಲ ಚಳುವಳಿ ಮಾಡಿದರು.
ಹೌದೌದು
69ರಲ್ಲಿ ಅಂತ ಕಾಣುತ್ತೆ, ದೆಹಲಿಯಲ್ಲಿ ಪಾರ್ಲಿಮೆಂಟ್ ಎದುರುಗಳು ಈ ನಾಗಾ ಸಾಧುಗಳು ಇನ್ನೂ ಸಾಧುಗಳ ಮೇಲೆ ಇಂದಿರಾ ಗಾಂಧಿ ಕಾಲ, ಆವಾಗ ಅವ್ರ ಮೇಲೆ ಗೋಳಿಬಾರಾಗಿತ್ತು, ಅನೇಕ ಸಾಧುಗಳು ಅದರಲ್ಲಿ ತೀರ್ಕೊಂಡಿದ್ದರು.
ಹೌದು ಹೌದು
ಅದರ ನಂತರ ಬಹುಶಃ 69ರ ನಂತರ 2005ರ ತನಕ ಯಾರೇ ಪುಣ್ಯಪುರುಷರಾಗಲಿ, ಮಹಾತ್ಮರಾಗಲಿ, ಸಾಧು ಸಂತರಾಗಲಿ ಗೋವಿನ ಬಗ್ಗೆ ವಿಶೇಷ ಕಾಳಜಿ ಯಾರೂ ತೋರಿಸಿಲ್ಲ. ಸಂವಿಧಾನದಲ್ಲಿದೆ, ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ನಲ್ಲಿ ಗೋವಿನ ಬಗ್ಗೆ ನಾವು ಗೋವನ್ನು ರಕ್ಷಣೆ ಮಾಡಬೇಕು ಅಂತ ಎಲ್ಲ ಇದೆ.
ಹೌದು.
ಆದರೆ ಇದರ ಬಗ್ಗೆ ಯಾರೂ ಕಾಳಜಿ ತೋರಿಸ್ತಾ ಇರಲಿಲ್ಲ. ಬಹುಶಃ ಮೊತ್ತ ಮೊದಲು ದಕ್ಷಿಣದಲ್ಲಿ ರಾಘವೇಶ್ವರ ಭಾರತೀ ಶ್ರೀಗಳು ಅದನ್ನು ತಗೊಂಡಾಗ ಇಡೀ ಕರ್ನಾಟಕದಲ್ಲ ಒಂದು ಸಂಚಲನ ಮೂಡಿಬಿಡ್ತು.
ಸಂಚಾರನ ಆಯಿತು, ಇಡೀ ದೇಶದಲ್ಲೇ ಆಯಿತು, ಆಮೇಲೆ ಅದು ವ್ಯಾಪಿಸಿ ಹೋಯ್ತದು.
ಹೌದು, ದೇಶದಲ್ಲೇ ಆಯಿತು ಆಮೇಲೆ. ಹೌದು, ಅಲ್ಲಿ ಕುಮಟಕ್ಕೆ ಗೋಯಾತ್ರೆಗೆ ಬರುವಾಗ ಅದು ಆ 100 ದಿವಸದ ಯಾತ್ರೆ 50ನೇ ದಿನ ನನಗೆ ಸರಿಯಾಗಿ ನೆನಪಿದೆ. ಅರ್ಧ ಯಾತ್ರೆ ಮುಗಿದಿದೆ ಅಂತ ನಾನು ನನ್ನ ಸ್ವಾಗತ ಮಾಡುವಾಗ ಹೇಳಿದ್ದು ಕೂಡ ನೆನಪಿದೆ. ಆವತ್ತು ತಮ್ಗೆ ಆಶ್ಚರ್ಯವಾಗ್ಬೋದು, ಕುಮಟಾದ ಮಣಕಿ ಗ್ರೌಂಡ್ನಲ್ಲಿ ಒಂದು 35-40 ಸಾವಿರ ಜನ, ಬಹುಶಃ ಆ ರೀತಿಯ ಜನ ಅದು ಆ ಗ್ರೌಂಡ್ ಯಾವಾಗಲೂ ಕಂಡಿಲ್ಲ, ಅಷ್ಟು ಜನ ಸೇರಿದರು.
ಅರೆ ರೇ,
ಗೋವಿನ ಬಗ್ಗೆ ಬಹಳ ಒಂದು ಉತ್ಸುಕತೆ, ಜನರಲ್ಲಿ ಜಾಗೃತಿ ಉಂಟು ಮಾಡಿದರು ಶ್ರೀಗಳು. ಆವತ್ತು ಎಲ್ಲರಿಗೂ ಒಂಥರ ನಾವು ಕುಮಟಾದಲ್ಲಿ ಒಂದು ಗೋಶಾಲೆ ಪ್ರಾರಂಭ ಮಾಡಬೇಕು ಅಂತ.
ರೋಮಾಂಚನ. ಹೌದು, ಮಾಡಬೇಕು
ಹೀಗಾಗಿ ನಾವೆಲ್ಲ ಸೇರಿ ತಾವು ಮಾಡ್ತೀವಿ ಅಂತೇಳಿ ನಾವು ನಿಮ್ಮ ಜೊತೆಗಿದ್ದೇವೆ ಅಂತ ಶ್ರೀಗಳು ಹರಸಿದರು. ಅದರ ನಂತರ ಇಲ್ಲಿ ಜನ ಎಲ್ಲ ಸೇರಿ ಜಾಗ ಖರೀದಿ ಮಾಡಿ, ಗುರುಗಳ ಹೆಸರಲ್ಲಿ ಜಾಗ ಖರೀದಿ ಮಾಡಿ, ಮತ್ತು ನಾವೇ ಮುಂದೆ ನಿಂತು ನಾವೇ ಅದನ್ನು ಮಾಡ್ತೀವಿ ಅಂತ ಹೇಳಿದ ಹೊರತು ಗುರುಗಳು ನಡೆಸಬೇಕಂತ ಹೇಳಲಿಲ್ಲ, ಗುರುಗಳ ಹೆಸರಿನಲ್ಲೇ ಇರಬೇಕು ಅಂತೇಳಿ ಅದನ್ನು ಹಾಗೆ ಪ್ರಾರಂಭವಾಯಿತು. ಹೀಗಾಗಿ ಗೋವುಗಳ ಜೊತೆ ಒಂದು ನಂಟು, ಗೋವುಗಳ ಮೇಲೆ ಇರುವಂಥ ಪ್ರೀತಿ. ನಾನೇನು ಬಹಳ ಕೆಲಸ ಮಾಡ್ತಾ ಇಲ್ಲ, ನಂದು ಯೂಸ್ವಲಿ ನೆಟ್ವರ್ಕಿಂಗ್ ಕೆಲಸ ಆಗುತ್ತೆ. ಆ್ಯಸ್ ಎ ಮನೆಯ ನೀವೇನು ಹೇಳ್ಬೋದು, ಮ್ಯಾನೇಜರ್ ಆಗಿಯೋ ಯಜಮಾನಾಗಿಯೋ ಏನಂತ ಹೇಳಿದ್ರೆ ಉಳಿದವರು ಚೆನ್ನಾಗಿ ಕೆಲಸ ಮಾಡ್ತಾರಾ ಅಂತ ನೋಡೋದಷ್ಟೇ ಕೆಲಸ ಆಗುತ್ತೆ ಹೊರತು ನಾನೇನು ಸೇವೆ ಮಾಡ್ತಾ ಇಲ್ಲ.
ಅಲ್ಲ, ಅದು ಒಂದು ಭಾಳ ಮುಖ್ಯವಾದ ಕೆಲಸ.
ಹೌದು, ಲೀಡರ್ಶಿಪ್ನಲ್ಲಿ ನಾನು ಲೀಡ್ರಾಗಿ ಮೆರೆಯುವುದಲ್ಲ, ಇನ್ನು ಉಳಿದ ಲೀಡರ್ಸ್ಗಳನ್ನ ತಯಾರು ಮಾಡೋದು ದೊಡ್ಡ ಕೆಲಸ.
ಹೌದು
ಈಗ ವಿವೇಕನಂತವರು ನಮಗೆ ಸಿಕ್ಕಿದರು, ನಾನು ಅದನ್ನು ಭಾಳ ಚಿಕ್ಕವನ ಇದ್ದಾಗಲೇ ಅವನನ್ನು ಗುರುತಿಸಿದೆ, ಅವನನ್ನು ಹತ್ತಿರ ಇಟ್ಕೊಂಡು ಈ ವಿವೇಕನಿಂದಾಗಿ ತುಂಬ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದ್ದಾವೆ, ಬಹಳ ಜನ ಸೇರಿಸ್ಕೊಳ್ತಾ ಇದ್ದಾನೆ. ಹೀಗಾಗಿ ಈ ಸಮಿತಿಯಲ್ಲೂ ಕೂಡ ಬೇರೆ ಬೇರೆ ಕಡೆಯಲ್ಲಿ ಕೆಲಸ ಮಾಡೋರಿದ್ದಾರೆ. ಅವರನ್ನು ಒಟ್ಟು ಸೇರಿಸಿ ಒಟ್ಟಾಭಿಪ್ರಾಯ ಬರುವಂತೆ ಮಾಡಿ ಅವರೊಳಗೆ ಏನಾದರೂ ಭಿನ್ನಾಭಿಪ್ರಾಯ ಬರದಂತೆ ಮಾಡುವುದೇ ದೊಡ್ಡ ಕೆಲಸ ಆಗುತ್ತೆ.
Correct correct correct
ಆ ರೀತಿ ಕೆಲಸಗಳನ್ನು ನಾವು 2005ರಿಂದ ಮಾಡ್ತಾಯಿದ್ದೇನೆ. ಉಳಿದ ಕ್ಷೇತ್ರಗಳು ಕೂಡ ತನ್ನಿಂತಾನೇ ಬಂದ. ಈಗ ಎಜುಕೇಷನ್ನಲ್ಲಿ ತಾವು ಹೇಳಿದ್ರಿ, ಅದು ಕೂಡ ಒಬ್ಬ ಕಾರ್ಯದರ್ಶಿ ರಾಜೀನಾಮೆ ಕೊಟ್ಟು ನೀನು ತನ್ನ ಮಾಡೋದಿಲ್ಲ ಅಂತ ಹೇಳುವಾಗ ನನ್ನನ್ನು ಹೋಗಿ ಅದರ ಕುರ್ಚಿಯಲ್ಲಿ ಕಳಿಸೋದು. ಹೀಗಾಗಿ ನನ್ನ ಆಯ್ಕೆ ಅಲ್ಲ, ಭಗವಂತ ಕೆಲವು ಸಲ ಇದನ್ನು ನೀನು ಮಾಡಪ್ಪ ಅಂತ ಹೇಳಿ ಕರುಣಿಸಿದ್ದು ಅಂತ ಕಾಣುತ್ತೆ. ಅನೇಕ ಕ್ಷೇತ್ರಗಳು ಹಾಗೆ. ಈಗ ಗೋಕರ್ಣದ ಕ್ಷೇತ್ರಗಳು ಕೂಡ ಏನೋ ಗುರುಗಳ ಆಶೀರ್ವಾದದಿಂದ ಸುಪ್ರೀಂ ಕೋರ್ಟ್ನಿಂದ ಆಯ್ಕೆಯಾಗಿ ನಾನು ಅಲ್ಲಿ ಕೂತಿದ್ದೇನೆ. ಬಹುಶಃ ಭಗವಂತ ನಿನಗೆ ಒಂದು ಸೇವೆಗೆ ಅವಕಾಶ ಕೊಡ್ತಾ ಇದ್ದಾನೆ ಅಂತ ಹೇಳಿ ಕೊಟ್ಟಿರಬೇಕು.
ಕರೆಕ್ಟ್.
ಅದು ಹೊರತು ನಾನಾಗಿ ಅದನ್ನು ಬೇಕು ಇದನ್ನು ಬೇಕು ಅಥವಾ ನಾನು ದೊಡ್ಡ ಕೆಲಸ ಮಾಡ್ತಾನೆ ಅಂತ ಹೇಳ್ತಾ ಇಲ್ಲ. I am a small link in a big chain. ಆ ಸಣ್ಣ ಕೊಂಡಿಯಾಗಿ ನಾನು ಅದನ್ನು ಆದಷ್ಟು ಕೆಲಸ ಮಾಡ್ತಾ ಇದ್ದೇನೆ. ಸಂತೃಪ್ತಿ ಇದೆ. ಮತ್ತು ಇಷ್ಟೆಲ್ಲ ಕೆಲಸಗಳ ನಡುವೆಯೂ ಈಗ ಧಾರ್ಮಿಕ ಆಗಲಿ, ಶೈಕ್ಷಣಿಕವಾಗಲಿ, ಗೋಶಾಲೆ, ಇದರಲ್ಲಿ ಇಷ್ಟೆಲ್ಲ ಕೆಲಸ ಹೆಚ್ಚು ನನಗೆ ಒಂದು ಸಾರ್ಥಕತೆಯ ಭಾವ ಮೂಡಿಸೋದು, ಸಂತೃಪ್ತಿ ಕೊಡೋದು ಗೋವಿನ ಕೆಲಸ. ಅದು ನಾನು ಒಪ್ಕೊಳ್ತೇನೆ. ಉಳಿದ ಕಡೆಯಲ್ಲೂ ಕೆಲಸ ಮಾಡಿದ್ರು ಈ ಕೆಲಸದಲ್ಲಿ ಒಂಥರ ಒಂದು ಏನೋ ಮಾಡಿದ್ದೇನೆ ನಾನು ಅಂತ ಅನಿಸ್ತದೆ. ಯಾಕಂದರೆ ಕನಿಷ್ಠ ಈಗ 2006ರಿಂದ ಪ್ರಾರಂಭವಾಗಿ ಇಲ್ಲಿ ತನಕ 1,000, 1,500 ಗೋವುಗಳನ್ನು ಕಟುಕರಿಂದ ನಮ್ಮ ಗೋಶಾಲೆ ರಕ್ಷಿಸಿದೆ. ಎಲ್ಲೋ ಕಟುಕರ ಪಾಲಾಗಿ ಹೋಗುವಂಥದ್ದು, ಎಷ್ಟೋ ಅಪಘಾತಕ್ಕೀಡಾಗಿ ಯಾರೂ ಕೇಳದೇ ಇರುವಂಥದ್ದು, ಅವರನ್ನು ತಂದು ಇವರೆಲ್ಲ ಸೇವೆ ಮಾಡಿ ಅದನ್ನು ಬದುಕಿಸಿದ್ದಾರೆ.
ಗೊತ್ತಾಯಿತು,
ಅದೊಂದು ದೊಡ್ಡ ಮನಸ್ಸಿಗೆ ಕೊಡು. ಇದು ನಾನು ಮಾಡಿದ್ದಲ್ಲ, ಆದರೆ ಒಟ್ಟಾರೆಯಾಗಿ ಗೋಶಾಲೆ ನಾವು ಮಾಡಿ ಇದನ್ನು ಮಾಡಿದ್ದು ಬಹಳ ಮನಸ್ಸಿಗೆ ಖುಷಿಯಾಗುತ್ತೆ. ಗೋಶಾಲೆ ಪ್ರಾರಂಭ ಮಾಡುವಾಗ ಭಾಳ ಜನ ಆಕ್ಷೇಪ ಮಾಡಿದ್ರು ಇಲ್ಲಿ ಕುಮಟಾದಲ್ಲಿ. ಆವಾಗ 15 ವರ್ಷದ ಹಿಂದಿನ ಕತೆ ಇದು, 18 ವರ್ಷ ಹಿಂದೆ ಅನೇಕ ಮನೆಯಲ್ಲಿ ಗೋ ಸಾಕ್ತಾಯಿದ್ರು. ನೀವು ಗೋಶಾಲೆ ಪ್ರಾರಂಭ ಮಾಡಿ ಎಲ್ಲ ನಮ್ಮ ಮನೆಯಲ್ಲಿರೋ ಗೋಗಳನ್ನೆಲ್ಲ ನಿಮ್ಮ ಗೋಶಾಲೆ ತಗೊಂಡು ಹೋದರು, ಕೊಟ್ಟಿಗೆ ಎಲ್ಲ ಬಂದ್ ಮಾಡಿದ್ರು ಅಂತ ಆಯಿತು. ಆಮೇಲೆ ಇವತ್ತು ಏನಾಗ್ತಾ ಇದೆ ಅಂತಂದರೆ ಹಳ್ಳಿಗಳಲ್ಲಿ ಪಾಪ ಕೂಡ ಗೋಗಳಿಲ್ಲ, ಮನೆಯಲ್ಲಿ ಗೋ ಕಟ್ಟಲಿಕ್ಕಿಲ್ಲ. ಯಾಕಂದರೆ ಇದು ನಮ್ಮ ವಿವೇಕ್ ಹೇಳ್ತಾನೆ ಕೃಷಿ ಆಧಾರಿತ ಗೋವು ಹೋಗಿ ಅಂತ. ಆದರೆ ನಾನು ತಿಳ್ಕೊಳ್ಳಿದ್ದು ಇಲ್ಲ, ನಮ್ಮ ಕೂಡು ಕುಟುಂಬಗಳು ಯಾವಾಗ ಮುಗೀತೋ ಅಲ್ಲಿ ಅಲ್ಲಿ ಅಲ್ಲಿಗೆ ಅಲ್ಲಿ ಅಲ್ಲಿಗೆ ಅದು ಪ್ರಾರಂಭವಾಯಿತು.
ನಾಶ ಆಯಿತು. ಅದು ವಿಘಟಿತ ಆದಾಗ, ಯಾಕೆಂದರೆ ಅದ್ರ ಕೆಲಸ ಮಾಡೋರಿಲ್ಲ.
ಕೆಲಸ ಮಾಡೋರಲ್ಲಿ ಮನೆಯಲ್ಲಿ ಕೆಲಸ ಮಾಡೋರು ಯಾರಿದ್ದಾರೆ?
ಹೌದು ಹೌದು
ಯಾರಿಗೂ ಕೆಲಸ ಆಗೋದಿಲ್ಲ. ಈಗ ಪಾಪ ಹಳಬರು ಇನ್ನೂ ಕೆಲಸ ಮಾಡ್ತಾನೆ ಇದ್ದಾರೆ. ಅವ್ರು ಬಂದು ಎಷ್ಟೋ ಜನ ವೃದ್ಧರು ಬಂದು ಹೇಳ್ತಾರೆ, ಸರ್ ನನ್ನ ಹೆಂಡತಿಗೆ ಆಗ್ತಾ ಇಲ್ಲ, ನನಗೂ ಆಗ್ತಾ ಇಲ್ಲ, ಮಂಡಿ ನೋವು, ಗೋವಿನ ಕೆಲಸ ಮಾಡೋದು ಹೇಗೆ, ದಯವಿಟ್ಟು ಇಟ್ಕೊಳ್ಳಿ ಅಂತೇಳಿ. ನಾವು ಇಟ್ಕೊಳ್ತೇವೆ. ಬ್ಯಾಂಗ್ಳೂರಿಗೆ ಹೋಗ್ತಾರೆ ಪಾಪ ಮಕ್ಕಳಿದ್ದಲ್ಲಿ, ವರ್ಷಕ್ಕೊಂದ್ಸಲ ಬರ್ತಾರೆ, ತಮ್ಮ ಗೋವುಗಳನ್ನು ನೋಡಿ ಬಹಳ ಖುಷಿ ಪಡ್ತಾರೆ, ಇಲ್ಲಿದ್ದಾವಲ್ಲ ಅಂತೇಳಿ. ಅವ್ರ ಮಕ್ಕಳಾಗೆ ಅವರು ಆ ರೀತಿ ಒಂದು ಪ್ರೀತಿ.
ಹೌದಪ್ಪ, ಹೌದು.
ಆದರೆ ಈ ಯಾವಾಗಿಲ್ಲಿ ಕೂಡು ಕುಟುಂಬ ಬಂದಾಯ್ತೋ ಯಾರಿಗೂ ಬೇಡ. ಈಗ ಗೋವು ಇದೆ ಅಂತ ಹೇಳಿದ್ರೆ ಹೆಣ್ಣು ಕೊಡೋಲ್ಲ ಸ್ವಾಮಿ ಈಗ.
ಇಲ್ಲಪ್ಪ, ಗೋ ಇದೆ, ಕೊಟ್ಟಿಗೆ ಕೆಲಸ ಇದೆ ಅಂದರೆ
ಕೊಡ.
ಆ ರೀತಿಯಾಗಿದೆ. ಹೀಗಾಗಿ ಇದು ಈಗ ನಮ್ಮ ತಳಿಯನ್ನು ಉಳಿಸುವಂಥದ್ದು. 89, 90 ಇದು ತಳಿ ಇದ್ದವು, ಈಗ ಎಲ್ಲ 30ಕ್ಕೋ 33ಕ್ಕೋ ಬಂದು ನಿಂತು ಬಿಟ್ಟಿದ್ದಾವೆ. ಅದರಲ್ಲೂ ಒಂದು 8-10 ತಳಿಗಳನ್ನು ನಾವು ಇಲ್ಲಿ ಬೆಳೆಸ್ತಾ ಇದ್ದೇವೆ. ಆ ತಳಿಯನ್ನು ಉಳಿಸ್ಕೊಳ್ಳೋದು ಅದು ಬಹಳ ಮಹತ್ವದ ಕೆಲಸ. ಮತ್ತು ಇಲ್ಲಿ ಒಂದೇ ಒಂದು ಕೆಲವು ಜನ ಮಾತ್ರ ಇನ್ನೂ ಕೃಷಿಯಲ್ಲಿ ಇದನ್ನು ಉಪಯೋಗಿಸ್ತಾ ಇದ್ದಾರೆ. ಆದರೆ ಹೊಸ ಜಾಗೃತಿ ಮೂಡ್ತಾ ಇದೆ. ಇವತ್ತು ಸಾವಯವ ಕೃಷಿ ಬೇಕು ಅಂತ ಹೇಳಿದ್ರೆ ಈ ಗೋವೇ ಬೇಕೇ ಬೇಕು.
ಬೇಕು. ಗೋವೇ ಮೂಲ ಆಧಾರ, ಮೂಲ ನೆಲೆ.
ಹೌದು ಹೌದು ಹೌದು. ಮತ್ತು ಅನೇಕ ಔಷಧಿಗಳು ಕೂಡ ಗೋವಿನ ಮುಖಾಂತರ ತಯಾರಾಗ್ತವೆ. ಉದಾಹರಣೆಗೆ ನಾನೇ ಹೇಳಬೇಕಂದ್ರೆ 15-16 ವರ್ಷಗಳಿಂದ ನಿತ್ಯ ಗೋಮೂತ್ರ ಅರ್ಕನ ಅಂತ ತಗೊಳ್ತಾ ಇದ್ದೇನೆ. ಇವತ್ತು ನನಗೆ 70 ವರ್ಷ ಪ್ರಾಯ. ಇವತ್ತಿಗೂ ದೇವರ ದಯೆಯಿಂದ, ಆ ಗೋಮಾತೆಯ ದಯೆಯಿಂದ ನನಗೆ ಡಯಾಬಿಟಿಸ್ ಇಲ್ಲ, ಮತ್ತು ಬ್ಲಡ್ ಪ್ರೆಷರು ಇಲ್ಲ. ಅದು ಅದರದ ಅನುಗ್ರಹ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕಂದರೆ ನಿನ್ನ ದಿನನಿತ್ಯದ ದಿನಚರಿ ನೋಡಿದರೆ ಅದು ಯಾವುದು ಅಂದರೆ ಇವತ್ತು ಏನೋ ನಾಳೆ, ಇವತ್ತು ಮಧ್ಯಾಹ್ನ 2 ಗಂಟೆ ಉಳಿದ್ರು ನಾಳೆ ಮತ್ತೆ 4 ಗಂಟೆ ಊಟನೂ ಮಾಡಿದ್ರು ಮಾಡಿದೆ.
ಅಯ್ಯಯ್ಯೋ,
ಆ ರೀತಿ ಒಂದು ನಿರ್ದಿಷ್ಟವಾಗಿಲ್ಲ. ಆದರೂ ಕೂಡ ದೇವರು ಆ ಗೋಮಾತೆ ನನ್ನನ್ನು ಇಷ್ಟ ಆರೋಗ್ಯ ಕೊಟ್ಟು ಇಟ್ಟಿದ್ದಾಳೆ ಅಂತ ಹೇಳಿದ್ರೆ ಅದರಲ್ಲಿ ಔಷಧಿಯ ಗುಣ ಇದೆ. ಆ ಔಷಧ ಗುಣ, ಗೋ ಔಷಧಿ ಮತ್ತು ಈ ಗೋಮಯದಿಂದ ಮಾಡುವಂಥ ಈಗೇನು ನಾವು ಸಗಣಿ ಗೊಬ್ಬರವಾಗಲಿ, ಇದರಿಂದಾಗಿ ಖಂಡಿತವಾಗಿ ಇವತ್ತಲ್ಲ ನಾಳೆ ಏನು ನಮ್ಮ ಗುರುಗಳು ಯಾವಾಗಲೂ ಬಯಸ್ತಾ ಇರೋದು, ಗೋಮಾತೆ ಸ್ವತಂತ್ರ, ಗೋಶಾಲೆ ಸ್ವತಂತ್ರವಾಗಬೇಕು, ಅಂದರೆ ತನ್ನ ಕಾಲ ಮೇಲೆ ತಾವು ನಿಲ್ಲಬೇಕು ಅಂತ. ಆ ಪರಿಸ್ಥಿತಿ ಬರುತ್ತೆ ಅಂತ ಅನಿಸುತ್ತೆ. ಗುಜರಾತದಲ್ಲೆಲ್ಲ ತಮ್ಗೆ ಗೊತ್ತಿರ್ಬೋದು, ಈ CNG ಗ್ಯಾಸ್ಗಳನ್ನು ಇದು ಸಿಲಿಂಡ್ರು ತುಂಬಿ ದೊಡ್ಡ ದೊಡ್ಡ ಗೋಶಾಲೆಗಳು 1000, 2000, 5000 ಗೋವಿರುವ ಗೋಶಾಲೆಗಳಲ್ಲಿ CNG gas ಒಯ್ಯಲಿಕ್ಕೆ ಕ್ಯೂ ಬಂದು ನಿಲ್ತಾರಂತೆ ಜನ. ಗ್ಯಾಸ್ ನಲ್ಲಿ ಪ್ಯಾಕ್ ಮಾಡಿ ಕೊಡ್ತಾರೆ. ಅಂಥ ದಿವಸಗಳು ಬಂದರೆ ನಮ್ಮ ಗೋವಿನ ಗೋಮಯಕ್ಕೆ ದರ ಜಾಸ್ತಿ ಆದರೆ ನಾವು ಬೇರೆಯವ್ರ ಹತ್ರ ಹೋಗಿ ಬೇಡುವ ಕಾಲ ಬರಲಿಕ್ಕಿಲ್ಲ.
ಬಂದರೆ ಬೇಡುವ.
ಮತ್ತು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡೋದು ನನ್ನ ಕನಸು. ಇಲ್ಲೊಂದು ಕನಿಷ್ಠ ಒಂದು 1000 ಗೋವುಗಳು ಇಲ್ಲಲ್ಲಾದರೂ ಈ ಸುತ್ತಮುತ್ತಲಲ್ಲಿ ಒಂದು 1000 ಗೋವುಗಳನ್ನು ಕಟ್ಟುವ ಒಂದು ಗೋಶಾಲೆ ಇರಬೇಕು. ಎಲ್ಲ ನಮ್ಮ ತಳಿಯನ್ನು ನಾವು ಇಲ್ಲಿ ಉಳಿಸ್ಕೊಳ್ಬೇಕು ಎಂಬುದು ವಿಷಯ ಇದೆ. ದೇವರಿಚ್ಛೆ, ಆ ಕಾಮಧೇನುನಿಚ್ಛೆ, ಮುಂದೇನಾಗುತ್ತೋ ನೋಡಬೇಕು.
2006ರಿಂದ ಈ ಗೋಶಾಲೆ ಆರಂಭಿಸಿ ಮಾಡಿ ಸುಮಾರು 17 ವರ್ಷ ಆಗಿದೆ. ಏನೇನು ಸವಾಲುಗಳನ್ನು ಎದುರಿಸಿದ್ರಿ
ಮೊಟ್ಟ ಮೊದಲನೇ ಸವಾಲನ್ನ ಆವಾಗಲೇ ಹೇಳಿದೆ, ಗೋಶಾಲೆ ನೀವು ಪ್ರಾರಂಭ ಮಾಡಿ ನಮ್ಮ ತರಿಸಿದ್ರೆ ಹೌದು.
ಸ್ಥಳೀಯರಿಂದ? ಹಾಂ,
ಆಮೇಲೆ ಎರಡನೇ ಸವಾಲು ಅಂತ ಹೇಳಿದ್ರೆ ಹಳ್ಳಿಯಲ್ಲಿರೋರು ಬಂದು ನಮ್ಮಲ್ಲಿ ಕೊಟ್ಟು ಬಿಡೋದು, ನಾವು ಹೋಗ್ತೀವಿ ಅಂತ ಹೇಳೋದು. ಇನ್ನೊಂದು ದೊಡ್ಡ ಸವಾಲು ಯಾಕೆಂತ ಹೇಳಿದ್ರೆ ಈ ಗೋರಕ್ಷಕರು ಹಿಡಿತಾ ಇದ್ರು ಗೋವುಗಳನ್ನು, ಅದು ಪೊಲೀಸ್ ಕೇಸ್ ಹಾಕ್ಕೊಳ್ತಾ ಇದ್ರು. ರಾತ್ರಿ ಇಡೀ ಕಾವಲು ಕಾಯ್ದು 12 ಗಂಟೆ 1 ಗಂಟೆ ಹಿಡಿದು ಅವರು ಇಲ್ಲಿ ಕಳಿಸ್ತಾ ಇದ್ರು.
ಕೇಸ್ ಹಾಕ್ಕೊಳ್ತಾ ಇದ್ರು. ಅನೇಕ ಕೇಸುಗಳು ನಮ್ಮ ಮೇಲಿದೆ. ಕೆಲವು ಮ್ಯಾನೇಜರ್ಗಳು ಇನ್ನೂ ಇವತ್ತು ನಮ್ಮಲ್ಲಿ ಬಂದು ತಂದು ಇಟ್ಟ ಮೇಲೆ they make the manager is a party.
ಅದೇ ಯಾಕೆ ಅದು
ಅದಕ್ಕೆ ನಮಗೆ ಸಂಬಂಧ ಇಲ್ಲದ್ದದು ತಪ್ಪು.
ಅದು ತಪ್ಪಲ್ವಾ? ತಪ್ಪದು.
ಯಾರಲ್ಲಿ ಹೇಳೋದು? ಇನ್ನೂ ತನಕ ನಮ್ಮ ಹಳೆಯ ಮ್ಯಾನೇಜರ್ ಇನ್ನೂ ತನಕ ಕೋರ್ಟ್ನಲ್ಲಿ ಕೇಸಿಗೆ ಹೋಗ್ತಾ ಇದ್ದಾನೆ. 2013ರಲ್ಲೋ 14ರಲ್ಲಿ ದೊಡ್ಡ ಒಂದು ಕೇಸು, ಒಂದು 23 ಗೋವುಗಳನ್ನು ತರುವಂಥದ್ದು. ಅಲ್ಲಿ ಪೂನಾದಲ್ಲಿ ಈ ಮಾಂಸಕ್ಕಾಗೇ ಬೆಳೆಸ್ತಾರೆ ಎತ್ತುಗಳನ್ನು, ವಿಶೇಷವಾಗಿ ಎತ್ತುಗಳನ್ನು, ದೊಡ್ಡ ದೊಡ್ಡ ಎತ್ತುಗಳು. ಒಂದೊಂದು ಎತ್ತು ಅಂದರೆ 800-900 kg ಇರುವಂಥದ್ದು. ಆ ಎತ್ತುಗಳನ್ನು ಬೆಳೆಸಿ ಅದು ತಗೊಂಡು ಹೋಗುವಾಗ 2 ಲಾರಿ ಇಲ್ಲಿ ಸೀಸ್ ಮಾಡಿದರು ಕುಮಟಾದಲ್ಲಿ. ಅದನ್ನು ನಾವು ಇಲ್ಲಿಗೆ ಗೋಶಾಲೆ ನಾವು ಕೂಡ ಭಾಳ ಖುಷಿಯಿಂದ ಸ್ವೀಕರಿಸ್ತಿದ್ವಿ. ಮತ್ತು ಮೊಟ್ಟ ಮೊದಲಿಗೆ
ನಿಮಗಿದ್ರ ರಿಪಾರ್ಕೇಶನ್ ಗೊತ್ತಾ?
ನಮ್ಗೆ ಗೊತ್ತಿಲ್ಲಾಗಿತ್ತು, ನಾವು ಮಾಡ್ತಿದ್ವಿ. ಆಮೇಲೆ ಅವರು ಹೊನ್ನಾವರ ಕುಮಟಾ ಕೋರ್ಟಿಗೆ ಹಾಕಿದರು. ಕುಮಟಾ ಕೋರ್ಟಿಗೆ ಅವರಿಗೆ ನಮ್ಮ ಇಲ್ಲ ಅದಾಗೋದಿಲ್ಲ ಅಂತಾಯಿತು. ನಾವು we are just a party, ನಾವು ಇಟ್ಕೊಳ್ಳೋದಷ್ಟೇ. ಆಮೇಲೆ ಡಿಸ್ಟ್ರಿಕ್ಟ್ ಕೋರ್ಟಿಗೆ ಹೋಯಿತು ಕೇಸು. ಡಿಸ್ಟ್ರಿಕ್ಟ್ ಕೋರ್ಟಿಂದ ನಾವು ರಿಲೀಸ್ ಮಾಡಿ ಅಂತಾಯಿತು. ನಾವು ರಿಲೀಸ್ ಮಾಡಲಿಕ್ಕೆ ಇಲ್ಲಿ ಜನ ತಯಾರಿಲ್ಲ. ಆ ಗೋಳನ್ನು ನೋಡಿದ್ರೆ ನಮಗೆ ವಿವೇಕ್ ಹೇಳಿದಾಗ ಕಣ್ಣೀರು ಬರ್ತದೆ ಆ ನಮೂನೆ, ಪಾಪ ಅಷ್ಟು ಚೆನ್ನಾಗಿದ್ದು ಎತ್ತುಗಳು, ಅವುಗಳನ್ನು ಹೇಗೆ ಕಡಿಲಿಕ್ಕೆ ಕೊಡೋದು ಅಂತೇಳಿ. ಇಲ್ಲಿ ಒಂಥರ ಜನ ಕೂತು DYSP ಇದ್ದರು, ವೇದಮೂರ್ತಿ ಅಂತ DYSP ಭಟ್ಕಳದಲ್ಲಿದ್ದರು. ಅವರೆಲ್ಲ ಒಂಥರ ಒಂದು 50 ಜನ ಪೊಲೀಸರನ್ನು ಕರ್ಕೊಂಡು 4-5 ವ್ಯಾನ್ಗಳನ್ನು ಬಂದು ಇಲ್ಲಿ ಬಂದರು. ಇಲ್ಲ ನೀವು ಕೊಡಲೇಬೇಕು, ಬಿಡುಗಡೆ ಆಗಲೇಬೇಕು ಅಂತೇಳಿ. ಇಲ್ಲಿ ಜನ ಎಲ್ಲ ಸುತ್ತಮುತ್ತಲು ಇಲ್ಲ ನಾವು ಬಿಡುಗಡೆ ಮಾಡೋದಿಲ್ಲ ಅಂತ ಒಂಥರ ಹಠ ಹಿಡಿದು ಕೂತರು. ಸಂಜೆ 4 ಗಂಟೆಗೆ high court, Dharwad high court decision ಆಯಿತು, ಇಲ್ಲ ಸ್ಟೇ ಪರ್ಮನೆಂಟ್, ಅದು ಕೊಡಲಿಕ್ಕೆ ಆಗೋದಿಲ್ಲ ಅಂತೇಳಿ. ಆಗ ಒಂಥರ ವಿಜಯೋತ್ಸವ. ಆವಾಗ ವಾತಾವರಣ ಹೆಂಗಿತ್ತು ಅಂತ ಹೇಳಿದ್ರೆ ಇಲ್ಲಿ ಬಹಳ ಅಂದರೆ ಇಂಡಿಯಾ ಪಾಕಿಸ್ತಾನ ಬಾರ್ಡರ್ ನಮ್ಮನೆ.
ಹಾಂ,
ಒಂದು ಕಡೆ ಪೊಲೀಸರು ಪಾಪ ಅವರು ಕೆಲಸ ಮಾಡಬೇಕಾಗಿದೆ, ಅವರು ಅಷ್ಟು ಜನ ಪೊಲೀಸರು ಬಂದು ನನ್ನ ಬಿಡುಗಡೆ ಮಾಡಿ ಅಂತ. ಇಲ್ಲಿ ಜನ ಇಲ್ಲ ನಾವು ಎಷ್ಟಕ್ಕೂ ಬಿಡೋದಿಲ್ಲ ಅಂತ. ಹಾಗಾಗಿ ಜನ ಬೆಂಬಲ ನಮಗೆ ತುಂಬ ದೊರೆತಿದೆ ಆ ಕಾಲಕ್ಕೆ. ಜನ ಬೆಂಬಲ ಇಲ್ಲ ಅಂತಿಲ್ಲ, ಜನ ಬೆಂಬಲ ತುಂಬ ದೊರೆತಿದೆ. ಆಮೇಲೆ ನಾವು ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಇದು ನಾವು ಸರ್ಕಾರದ್ದು ಇದು ನಾವು ಇಟ್ಕೊಳ್ಳೋದಿಲ್ಲ ಅಂತ ಕೂಡ ಹೇಳುವಂಥ ಪ್ರಸಂಗ ಬಂತು. ಕೊಡೋದು ಸರ್ಕಾರ ದಿವಸಕ್ಕೆ 12 ರೂಪಾಯಿ, 17 ರೂಪಾಯಿ, ದಿವಸಕ್ಕೆ 17 ರೂಪಾಯಿ ಅಂತೆ ನಾವು ಕೊಡ್ತೀವಿ ಅಂತೀವಿ. ಅದು ಕೂಡ ಎಲ್ಲದಕ್ಕೂ ಅಲ್ಲ. ಸಿದ್ದರಾಮಯ್ಯನ ಸರ್ಕಾರ ಇರುವಾಗ 4 ವರ್ಷದಲ್ಲಿ ಒಂದು 2-3 ವರ್ಷ ನಮಗೆ ಅದು ಗ್ರ್ಯಾಂಟ್ ಬಂತು. ಆಮೇಲೆ ಗ್ರ್ಯಾಂಟೇ ಬಂದಿಲ್ಲ, ಸರ್ಕಾರ ಗ್ರ್ಯಾಂಟ್ ಕೊಟ್ಟೇ ಇಲ್ಲ. ಪೊಲೀಸರಿಗೆ ಕೇಳಿದ್ರೆ ನಮ್ಮ ಹತ್ರ ಗ್ರ್ಯಾಂಟ್ ಇಲ್ಲ ಅಂತ. ಆ್ಯಕ್ಚುಲಿ ಸ್ವಾಮಿ, ನೀವು ಪೊಲೀಸರು ಹಿಡಿತೀರಿ, ನೀವು ಜನರನ್ನ ಹಿಡಿದ್ರೆ ಏನು ಮಾಡ್ತೀರಿ? ಜೈಲಿಗೆ ಕಳಿಸ್ತೀರಿ.
ಹೌದು, ಯಾರು ಸರ್ಕಾರವೇ ನೋಡ್ತದೆ.
ಅವರ ವೆಚ್ಚ ಯಾರು ನೋಡ್ಕೊಳ್ತಾರೆ? ಸರ್ಕಾರ ನೋಡ್ಕೊಳ್ತಾರೆ. ಗೋವನ್ನು ಹಿಡಿದ್ರೆ
ಮತ್ತು ಗೋವರ್ ಅದನ್ನು ನೀವು ಸರ್ಕಾರವೇ ನೋಡಬೇಕು,
ಸರ್ಕಾರನೇ ನೋಡ್ಕೊಳ್ಬೇಕು. ಅಥವಾ ಸರ್ಕಾರ ಯಾರ ಹತ್ರ ನಮಗೆ ಅಪಾಯಿಂಟ್ ಮಾಡಿ ನಮ್ಮ ಹತ್ರ ಕೊಟ್ಟರೆ ಆ ವೆಚ್ಚ ಅವ್ರು ಕೊಡಬೇಕಲ್ವ?
ಕೊಡಬೇಕು.
ಅದು ಯಾವುದು ಕೊಡೋದಿಲ್ಲ. ಕೇಳಬಾರ್ದು ನೀವು.
ಅದರ ಬದಲು ಇಟ್ಟುಕೊಂಡವ್ರನ್ನೇ ಕೋರ್ಟ್ ಕರೀತದೆ.
ನಾವೇ ಕೋರ್ಟಿಗೆ ನಾವು we become A party. ಅದರಲ್ಲಿ ನೀವು ಇಟ್ಕೊಂಡಿದ್ದೀರಿ ಅಷ್ಟೇ ಅಲ್ಲ, ಪಾಪ ದೂರದಿಂದ ಬಂದಿರ್ತವೆ, ಬರುವಾಗಲೇ ಗಾಯ ಆಗಿರ್ತದೆ, ಭಾಳ ಸೋತು ಬಂದಿರ್ತವೆ, ಒಂದೆರಡು ಸತ್ತು ಹೋಗ್ತವೆ. ಸತ್ತು ಹೋದರೆ ನಾವು ಅಲ್ಲಿ ತಿಳಿಸ್ಬೇಕು, ಅವರು ಬರಬೇಕು, ಪೋಸ್ಟ್ ಮಾರ್ಟಮ್ ಮಾಡಬೇಕು.
ಒಂದು 800 ಕಿಲೋ ಇರುವ ದೊಡ್ಡ ಎತ್ತನ್ನು ಹೂಳುದು ಅಂತ ಹೇಳಿದ್ರೆ ಒಂದು JCB ತಂದು 5-6 ಸಾವಿರ ರೂಪಾಯಿ ಖರ್ಚು ಬರ್ತದೆ ಸ್ವಾಮಿ ನಿಮಗೆ.
ಹಾಂ, ಅದು ಯಾರು ಕೊಡ್ತಾರೆ?
ಅದು ನಾವು ಮಾಡ್ತೇವೆ ಬಿಡಿ, ಯಾಕಂದ್ರೆ ನಮಗೆ ಆ ಭಾವನೆ ಅದ್ರೊಳಗೆ ಭಾವನೆ ಇದೆ.
ಹೌದು,
ಆದರೆ ಅದು ಸರ್ಕಾರ ಏನು ಕೊಡೋದಿಲ್ಲ. ಒಂದು ವೇಳೆ ನಾವು ನಮ್ಮ ಮ್ಯಾನೇಜರ್ ಫೋನ್ ಮಾಡದೇ ಇದ್ದರೆ ಆಕ್ಷೇಪ ಮಾಡ್ತಾರೆ, ನೀವು ಯಾಕೆ ಹೇಳಿಲ್ಲ ಅಂತೇಳಿ. ಅಷ್ಟೇ ಅಲ್ಲ, ನಮ್ಮ ಕುಮಟಾ ಕೋರ್ಟಿಗೆ ಎಳೆದು ತಂದು ಒಂದು ಕೇಸ್ನಲ್ಲಿ ಅವರು ಬಂದಾಗ ನಿಮ್ಮಲ್ಲಿ 275 ಗೋವುಗಳಿದ್ದಾವೆ ಅಂತೇಳಿ ನಾವು ಹೋದಾಗ ಬರೀ 200 ಇತ್ತು, 75 ಗೋಗಳು ಎಲ್ಲಿ ಹೋದವು? ಮೇಲಿಗೆ ಹೋಗ್ತವೆ ಮಧ್ಯದಲ್ಲಿ. ಈ ಅಡ್ಡದಿಡ್ಡಿ ಉತ್ತರ ಕೊಡ್ತಾನೆ ಇವ್ರ ಮೇಲೆ ಕೇಸ್ ಹಾಕು ಅಂತೇಳಿ ಕುಮಟಾದಲ್ಲಿ ಆಯಿತು ಆ ಘಟನೆ. ಹಾಂ, ಅಂದರೆ ಗೋವು ನಾವು ನಿಮಗೆ ಸಹಕಾರ ಕೊಡ್ತಾಯಿದ್ದೀವಿ, ಸರ್ಕಾರಕ್ಕೆ ಸಹಕಾರ ಕೊಡ್ತಾಯಿದ್ದೀವಿ, ಆದರೆ ಅವರು ತಿಳ್ಕೊಳ್ಳೋದು ನಾವು ಈ ಗೋವು ಹಿಡಿಯೋರಿಗೆ ಸಹಕಾರ ಕೊಡ್ತಿದ್ದೀವಿ ಅಂತ ಅವರು ತಿಳ್ಕೊಳ್ಳೋದು.
ಕರೆಕ್ಟು.
ಇಲ್ಲಿ ಇನ್ನೊಂದು ಕಡೆ ಈ ಗೋವು ಹಿಡಿಯೋರು ಕೂಡ ಒಂದು ವೇಳೆ ಆ ಕೇಸು ನಿಕಾಲಿಯಾಗಿ ಅವರನ್ನು ಬಿಟ್ಟುಬಿಡಬೇಕು ಅಂತ ಬಂದರೆ ನಾವು ಬಿಡಲೇಬೇಕು. ಈಗ ಯಾರೋ ಒಬ್ಬ ತಗೊಂಡು ಹೋಗ್ತಾ ಇದ್ದ, ಕೇಸ್ ಹಾಕಿದ್ರು, ನಮ್ಮಲ್ಲಿ ಥೋಡೆ ದಿವಸ ಉಳಿಸಿದ್ರು, ಆಮೇಲೆ ಆ ಕೋರ್ಟ್ನಿಂದ ಆರ್ಡರ್ ಬಂತು, ಇಲ್ಲ ಅವನದೆಲ್ಲ ಅವನು APMC record ಇದೆ, ಎಲ್ಲ ರೆಕಾರ್ಡ್ ತಗೊಂಡು ಸರಿ ಇದೆ, ಅವನನ್ನು ಬಿಡಬೇಕು ಅಂತೇಳಿ ನಾವು ಬಿಡಬೇಕು. ಬಿಟ್ಟರೆ ಈ ಗೋರಕ್ಷರು ಪಾಪ ಏನು ತಿಳ್ಕೊಳ್ತಾರೆ, ನಾವು ಹಣ ತಗೊಂಡು ಅವರನ್ನು ಎರಡೂ ಕಡೆಯಿಂದ ಹೊಡೆತ ತಿನ್ನುವಂಥ ಇದು ಪ್ರಸಂಗ.
ನೋಡಿ ಎಂಥ ದುರಂತ ಇದು. ಹಾಗಾಗಿ ಈ ಉಸಾಬರನ್ನೇ ಬೇಡ ಅಂತ ಬಿಟ್ರಾ
ಇಲ್ಲ ಇಲ್ಲ, ಆಮೇಲೆ ನಾವು ಏನು ಹೇಳಿದ್ವಿ ಅಂದರೆ ಸರ್ಕಾರದಿಂದ ಬಂದಿರೋದು ನಾವು ತಗೊಳ್ಳೋದಿಲ್ಲ ಅಂತೇಳಿ ಒಂದು ಹಂತದಲ್ಲಿ. ಯಾಕಂದರೆ ಆ ಕಂಡೀಷನ್ ಹಾಕಿದ್ರು ಅವರು. ಸರ್ಕಾರ ಈಗ ಪ್ರಿಂಜಾರ್ಪೋಳ್ ಗ್ರ್ಯಾಂಟ್ ಅಂತ ಕೊಡುವಾಗ ಒಂದು ಕಂಡೀಷನ್ ಹಾಕಿದ್ರು, ಯಾಕಂದರೆ ನಾವು ಎಷ್ಟು ಕಳಿಸ್ತಾರೋ ಅಷ್ಟು ತಗೊಳ್ಬೇಕು ಅಂತೇಳಿ. ನಾನು ಹೇಳಿದೆ ಅದಾಗೋದಿಲ್ಲ. ನಮ್ಮಲ್ಲಿ 250 ಗೋವುಗಳು 300 ಗೋವುಗಳು ಇರ್ತವೆ, ಅದರದ್ದು ಒಂದು 10% ಅಥವಾ 20% ನೀವು ನಾಳೆ 500 ತಂದು ತಗೊಳ್ಳಿ ಅಂತ ಹೇಳಿದ್ರೆ ಅದಕ್ಕೆ ಬಾಂಡ್ ಬರೆದು ಕೊಡಬೇಕು.
ಅಷ್ಟೆ.
ಮುಂಚೆ ಎಲ್ಲ ಬಾಂಡ್ ಇಲ್ಲ, ನೀವು ಇಂಡೆಮ್ನಿಟಿ ಕೊಡಬೇಕು ಅಂತ ಹೇಳಿದ್ರು, ಅದೇ ಸಾಧ್ಯವಿಲ್ಲ.
ಅಲ್ಲ, ಇಲ್ಲಿ ವಸತಿ ಏನು ಮಾಡಬೇಕು, ಆಹಾರ ಏನು ಮಾಡಬೇಕು?
ಯಾರು ಕೊಡೋದು ಅದಕ್ಕೆ?
ಹಾಂ, ಮತ್ತೆ
ಸರ್ಕಾರ. ಅದಕ್ಕೆ ಆವಾಗ ನಮಗೆ ಗ್ರ್ಯಾಂಟ್ ಬೇಡ ಅಂತ ಹೇಳಿದ್ರು.
ಆಮೇಲೆ ಸರ್ಕಾರ ಕೊಡೋ 17 ರೂಪಾಯಿ ಎಲ್ಲಿ ಸಾಕಾಗತ್ತೆ ಸರ್?
ಅಷ್ಟಾದರೂ ಕೊಟ್ಟರೆ ಪರವಾಗಿಲ್ಲಾಗಿತ್ತು, ಉಳಿದವ್ರ ಹತ್ರ ನಾವು ಬೇಡಾದರೂ ತರಿಸ್ತಿದ್ವಿ, ಅದು ಕೊಡೋದಿಲ್ಲ, ಅದು ಕೊಡೋದಿಲ್ಲ. ಅದೇ ನಮಗೆ ಬಹಳ ಬೇಸರ ಆಗಿರೋದು. ಆಮೇಲಿನ ಸರ್ಕಾರಗಳು ಕೂಡ ಏನು ಗ್ರಾಂಟ್ ಕೊಟ್ಟಿಲ್ಲ.
ಬರೇ ಗೋರಕ್ಷಣೆ ಗೋರಕ್ಷಣೆ ಅಂತ ಹೇಳಿ ಆನಂತರ ಬಂದು BJP ಸರ್ಕಾರದಲ್ಲೂ ಏನೂ ಕೊಟ್ಟಿಲ್ಲ ಅಂತ ತುಂಬ ಜನ ಹೇಳ್ತಾರೆ.
ಹೌದು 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 ಹೌದು. ಕೊನೆ ಕಾಲಕ್ಕೆ ಬಂತು ಬೊಮ್ಮಾಯಿ ಸರ್ಕಾರ ಕೊನೆ ಹಂತದಲ್ಲಿ ಒಂದು ನಮಗೆ ಫಂಡ್ಸ್ ಬಂತು ಸ್ವಲ್ಪ. ಅದು ಏನು ಅಂತ ಹೇಳಿದ್ರೆ ಸರ್ಕಾರಿ ನೌಕರರು ಅದಕ್ಕೆ ಆ ಒಂದು ಫಂಡಿಗೆ ದೇಣಿಗೆ ಮಾಡೋದನ್ನು ಅದನ್ನೆಲ್ಲ ಗೋಶಾಲೆಗೆ ಹಂಚಾಕಿದ್ರು. ಆ ಒಂದು ಫಂಡ್ ಬಿಟ್ಟರೆ ಇಡೀ BJP ಸರ್ಕಾರದ 4-5 ವರ್ಷದ ಅವಧಿಯಲ್ಲಿ ನಮಗೆ ಏನೂ ಫಂಡ್ ಬರಲಿಲ್ಲ.